ಸದನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾಜಿ ಸಚಿವ ಸಿ.ಟಿ.ರವಿ ಆಕ್ಷೇಪಾರ್ಹ ಪದ ಬಳಕೆ ಮಾಡಿರುವುದನ್ನು ಖಂಡಿಸಿ ಕೋರ್ಟ್ ಆವರಣದಲ್ಲಿಯೇ ಹೆಬ್ಬಾಳ್ಕರ್ ಬೆಂಬಲಿಗರು ಶುಕ್ರವಾರ ಧಿಕ್ಕಾರ ಘೋಷಣೆ ಕೂಗಿದ್ರು.
ಪದ ಬಳಕೆ ಮಾಡಿದ ಸಿಟಿ ರವಿಗೆ, ಭ್ರಷ್ಟ ಸಿಟಿ ರವಿಗೆ, ಸದನದಲ್ಲಿ ಅವಾಚ್ಯ ಪದ ಬಳಕೆ ಮಾಡಿದ ಸಿಟಿ ರವಿಗೆ ಅಯ್ಯಯ್ಯೋ, ಧಿಕ್ಕಾರ, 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 ಹುಚ್ಚ ಸಿಟಿ ರವಿಗೆ, ಸಿಟಿ ರವಿಗೆ, ಸಿಟಿ ರವಿಗೆ, ರಾಮ್ಪುರ್ ಸಿಟಿ ರವಿಗೆ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ದಲಿತ ವಿರೋಧಿ ಸಿಟಿ ರವಿಗೆ ಬೇಕೇ ಬೇಕು. ಲಪಂಗ್ ಸಿಟಿ ರವಿಗೆ. ಬಾಯಲ್ಲಿ ಭಗವದ್ಗೀತೆ ಹೇಳುವ ಮಹಿಳೆಯರ ಮೇಲೆ ಅವಾಚ್ಯ ಪದ ಬಳಕೆ ಮಾಡಿದ ಸಿಟಿ ರವಿಗೆ.
ಸರ್ಕಾರದ ಸಚಿವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಸಿ.ಟಿ.ರವಿಗೆ ಜಾಮೀನು ನೀಡದಂತೆ ಘೋಷಣೆ ಕೂಗಿ ಬದ್ಮಾಶ್ ರವಿಗೆ ಬೇಲ್ ನೀಡಬಾರದು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಂಕಲ್ಪ ಶಿಂದೆ, KMM Kannada, Belagavi.